ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಈಗ ಟೈಮು ಬೆಳಗ್ಗೆ 6:15 ಆಗಿದೆ. ಸೊ ಈಗ ನಾನು ಧನುರ್ಮಾಸ ಶುರುವಾಗಿದೆ ಅಲ್ವಾ, ಸೊ ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲಿ ಪೂಜೆನ ಮಾಡಿ ದೇವಸ್ಥಾನಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತಿಗೆ ಸರಿಯಾಗಿ 5 ದಿನ ಆಯಿತು ನಾನು ಧನುರ್ಮಾಸದ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಡಿಸೆಂಬರ್ 16ನೇ ತಾರೀಕಿಂದನೇ ಒಂದು ಒಳ್ಳೆ ಸಂಕಲ್ಪನ ಮನಸ್ಸಲ್ಲಿ ಇಟ್ಕೊಂಡು ನಾನು ಕೂಡ ಧನುರ್ಮಾಸದ ಪೂಜೆ ಮಾಡ್ತಾ ಇದ್ದೀನಿ. ಧನುರ್ಮಾಸದ ಈ ಕೊರಿಯೋ ಚಳಿನಲ್ಲಿ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಕ್ಕೆ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಎಷ್ಟು ಪಾಸಿಟಿವ್ ಫೀಲ್ ಕೊಡ್ತಾ ಇದೆ ಅಂತ ಅಂದರೆ, ನಿಜ ಪ್ರತಿದಿನನೂ ನನಗೆ ವರ್ಷದ 365 ದಿನನೂ ಧನುರ್ಮಾಸನೇ ಆಗಿರಲಿ ಅಂತ ಅನ್ನಿಸ್ತಾ ಇದೆ. Because ಬೆಳಗ್ಗೆ ಎದ್ದ ತಕ್ಷಣವೇ ಆ ಮನೆಯಲ್ಲಿ ಪೂಜೆ ಮಾಡೋ ಅಂಥದ್ದು, ದೇವಸ್ಥಾನಗಳಿಗೆ ಹೋಗಿ ದೇವ್ರ ದರ್ಶನ ಮಾಡಿ ಆ ಡೇನ ಸ್ಟಾರ್ಟ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದು 100% ಎನರ್ಜಿ ಕೊಡುತ್ತೆ ಪ್ರತಿಯೊಬ್ಬರಿಗೂ. Every day is a beginning of the new chapter in our life ಅಂತ ಹೇಳ್ತಾರೆ. ಅಂದರೆ ಪ್ರತಿ ದಿನ ಕೂಡ ನಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದು. ಸೊ ನಮ್ಮ ದಿನಾನ ನಾವು ತುಂಬ ಸಂತೋಷವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಪ್ರಾರಂಭ ಮಾಡಿದ್ರೆ ಆ ದಿನ ಪೂರ್ತಿ ನಮಗೆ ಸಂತೋಷ ಇರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ನಮಗೆ ಏನಾದರೂ ಒಂದು ಒಳ್ಳೇದು ಮಾಡ್ತೀವಿ ಅನ್ನೋವಂಥ ಒಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಮ್ಮೊಳಗೆ ನಾವು ಆತ್ಮವಿಶ್ವಾಸ ಬೆಳೆಸ್ಕೊಂಡಾಗ ಮಾತ್ರ ಅಲ್ವಾ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಅಥವಾ ಏನಾದರೂ ಒಂದು ಕೆಲಸನ ಮಾಡೋದಕ್ಕೆ ಸಾಧ್ಯ. ಸೊ ನನಗಂತೂ ಈ ಧನುರ್ಮಾಸ ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಎನರ್ಜಿನ ಕೊಡ್ತಾ ಇದೆ. ಸೊ ಇದು ನಮ್ಮೂರಿನ ದೇವಸ್ಥಾನ, ಇಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ನಾನು ಧನುರ್ಮಾಸದ ಪೂಜೆ ಮನೆಯಲ್ಲಿ ಯಾವ ಥರ ಮಾಡ್ತೀನಿ, ಹಾಗೆ ದೇವಸ್ಥಾನದಲ್ಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನೀಟಾಗಿ ವ್ಲಾಗ್ ಮಾಡಿ ಹಾಕಬೇಕು ಅಂತ ತುಂಬ ಟ್ರೈ ಮಾಡಿದೆ. ಬಟ್ ನನಗೆ ನಾನೊಬ್ಬಳೇ ಹೋಗ್ತಾ ಇರೋದು ದೇವಸ್ಥಾನಕ್ಕೆ, ವೀಡಿಯೋ ಮಾಡೋದಕ್ಕೆ ಯಾರೂ ಇರೋದಿಲ್ಲ ಜೊತೆಲಿ. ಸೊ ನನಗೆ ಸಾಧ್ಯ ಆದಷ್ಟನ್ನ ನಾನು ವೀಡಿಯೋದಲ್ಲಿ ಕವರ್ ಮಾಡಿದ್ದೀನಿ. Because ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಮನೆಯಲ್ಲಿ ತಿಂಡಿ ಬಾಕ್ಸಿಗೆಲ್ಲ ರೆಡಿ ಮಾಡಿಕೊಂಡು 8:30 ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ಬೇಕಲ್ವಾ. ಸೊ ನಾನು ಬೇಗನೆ ವಾಪಸ್ ಬರಬೇಕಾಗತ್ತೆ ಮನೆಗೆ. ಸೊ ಎಷ್ಟಾಗತ್ತೆ ಅಷ್ಟು ನಾನು ವೀಡಿಯೋನ ಕವರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದೆಲ್ಲ ಡೀಟೇಲ್ಡ್ ಆಗಿ ನನಗೆ ಹಾಕೋಕ್ಕಾಗ್ತಾ ಇಲ್ಲ. ನೋಡೋಣ, ಇನ್ನು ಧನುರ್ಮಾಸದಲ್ಲಿ ಮುಂದಿನ ದಿನಗಳಲ್ಲಿ ಪೂಜೆ ಮಾಡ್ತೀನಲ್ಲ, ಆ ಟೈಮಲ್ಲಿ ಏನಾದರೂ ನನಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಮನೆಯಲ್ಲಿ ಯಾವ ರೀತಿ ನಾನು ಪೂಜೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ದೇವಸ್ಥಾನಗಳಿಗೆ ಧನುರ್ಮಾಸದ ಪೂಜೆಗೆ ಅಂತ ಹೋಗೋರು ತುಂಬ ಜನ ಏನು ಮಾಡ್ತಾರೆ ಅಂತ ಅಂದರೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನವಗ್ರಹ ಪ್ರದಕ್ಷಿಣೆ ಹಾಕಬೇಕಾದ್ರೆ ಮತ್ತು ಅರಳಿ ಮರದ ಪ್ರದಕ್ಷಿಣೆ ಹಾಕಬೇಕಾದ್ರೆ ಎಲ್ಲ ಕಡೆನೂ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆದರೆ ಶಾಸ್ತ್ರಗಳಲ್ಲಿ ಹೇಳೋ ಪ್ರಕಾರ ನಾವು ನವಗ್ರಹಗಳನ್ನಾಗಲಿ ಅಥವಾ ಯಾವುದೇ ದೇವರ ವಿಗ್ರಹ ಆಗಲಿ ಅರಳಿ ವೃಕ್ಷ ಆಗಲಿ ಯಾವುದನ್ನು ಕೂಡ ನಾವು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಸ್ವಲ್ಪ ದೂರದಿಂದನೇ ಪ್ರದಕ್ಷಿಣೆ ಹಾಕಿ ನಮಸ್ಕಾರನ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಾವೇನಾದರೂ ಒಂದು ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಒಂದು ಒಳ್ಳೆ ಕೆಲಸನ ಮಾಡ್ತಾ ಇರ್ತೀವಿ, ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಈ ರೀತಿ ಕೆಲಸಗಳನ್ನ ಮಾಡುವಾಗ ತಪ್ಪುಗಳನ್ನ ಮಾಡ್ತಾ ಬಂದರೆ ಅದರಲ್ಲಿ ಒಳ್ಳೇದಕ್ಕಿಂತ ನಾವು ದೋಷಗಳನ್ನ ಅನುಭವಿಸ್ಬಿಡ್ತೀವಿ. ಎಷ್ಟೋ ಜನ ಅಂತ ಇರ್ತಾರೆ, ನಾನು ಎಷ್ಟೆಲ್ಲ ಮಾಡ್ತೀನಿ, ದೇವಸ್ಥಾನಗಳಿಗೆ ಹೋಗ್ತೀನಿ, ದೇವ್ರ ಪೂಜೆ ಮಾಡ್ತೀನಿ, ಆದರೂ ನಂಗೆ ಒಳ್ಳೇದೇ ಆಗ್ತಾ ಇಲ್ಲ ಅಂತ.
ಸೊ ನಮಗೆ ಗೊತ್ತಿಲ್ಲದೆ ನಾವು ಮಾಡೋವಂಥ ಈ ಥರ ತಪ್ಪುಗಳನ್ನ ನಾವು ರೆಡ್ಯೂಸ್ ಮಾಡ್ಕೋತಾ ಹೋದರೆ ಖಂಡಿತ ನಾವು ಮಾಡೋವಂಥ ಪೂಜೆ ಆಗ್ಬೋದು ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸ ಆಗ್ಬೋದು, ಅದರಿಂದ ನಮಗೆ ಒಂದು 100% ರಿಸಲ್ಟನ್ನು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ದೇವಸ್ಥಾನದಿಂದ ಮನೆಗೆ ಬರೋ ಅಷ್ಟೊತ್ತಿಗೆ 6:45 ಆಗಿರುತ್ತೆ. ಸೊ ಮನೆ ಬಾಗ್ಲಲ್ಲಿ ಇರೋವಂಥ ಇನ್ನೊಂದಷ್ಟು ಹೂಗಳನ್ನೆಲ್ಲ ಬಿಡಿಸಿಡ್ತೀನಿ, ಅಪ್ಪಾಜಿ ಪೂಜೆ ಮಾಡ್ಕೋತಾರೆ. ಆಮೇಲೆ ಮದುವೆಗೆ ಮುಂಚೆ ಹೆಣ್ಮಕ್ಳ ಜೀವನನೇ ಬೇರೆ, ಮದುವೆ ಆದಮೇಲೆ ಒಬ್ಳು ಗೃಹಿಣಿಯಾಗಿ ಒಂದು ಹೆಣ್ಣಿನ ಜವಾಬ್ದಾರಿನೇ ಬೇರೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಮದುವೆಗೆ ಮುಂಚೆ ನಾವು ಬರೀ ಓದೋದು, ಬರೆಯೋದು, ಫ್ರೆಂಡ್ಸು, ಕಾಲೇಜು ಈ ರೀತಿ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಇದ್ಬಿಡ್ತೀವಿ. ಮನೆಯಲ್ಲಿ ಒಂದು ಹಬ್ಬ ಪೂಜೆ ಮಾಡೋದಾಗಿರ್ಬೋದು ಅಥವಾ ಒಂದು ಒಳ್ಳೇದಾಗಲಿ ಮನೆಗೆಲ್ಲ ಅಂತ ಹೇಳಿ ಜವಾಬ್ದಾರಿಗಳನ್ನ ತಗೊಂಡು ಈ ರೀತಿ ಧನುರ್ಮಾಸ ಮಾಡೋದು, ಇದನ್ನೆಲ್ಲ ಅಮ್ಮಂದರು ನಿಭಾಯಿಸ್ತಾ ಇರ್ತಾರೆ. ಫಿನಾನ್ಷಿಯಲಿ ಅಪ್ಪ ನಮಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಕೈಗೆ ದುಡ್ಡು ಬೇಕು ಅಂದಾಗ ದುಡ್ಡು ಸಿಗ್ತಾ ಇರುತ್ತೆ. ಮನೆಯಲ್ಲಿ ಏನೆಲ್ಲ ಒಳ್ಳೇದು ಕೆಲಸ ಮಾಡಬೇಕು ಅದೆಲ್ಲ ಅಮ್ಮ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಮದುವೆ ಆದಮೇಲೆ ನಿಜ ಒಂದು ಮನೆ ಏಳ್ಗೆ ಆಗಬೇಕು ಅಂತ ಅಂದರೆ ಆ ಮನೆಗೆ ಹೆಣ್ಣೆ ಮುಖ್ಯ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಮನೆಯಲ್ಲಿ ಹೆಂಗಸು ಯಾವ ರೀತಿ ಇರ್ತಾರೆ, ಯಾವ ರೀತಿ ನಡ್ಕೋತಾರೆ, ಆಕೆ ಒಂದು ಒಳ್ಳೆ ಗುಣಗಳ ಮೇಲೆ ಆ ಸಂಸಾರ ನಿಂತಿರುತ್ತೆ. ಸೊ ಮದುವೆ ಆದಮೇಲೆ ಈ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಸಂಸಾರವನ್ನು ತೂಗಿಸೋ ಅಂಥದ್ದು ಪ್ರತಿ ಹೆಣ್ಮಕ್ಳ ಜವಾಬ್ದಾರಿಯಾಗಿರುತ್ತೆ. ನಿಜ ನಾವು ಹೆಣ್ಮಕ್ಳು ತುಂಬ ಗ್ರೇಟ್ ಅಲ್ವಾ? ನಾವು ಮನೆಯಲ್ಲೂ ಎಲ್ಲನೂ ಮಾಡ್ತೀವಿ, ಹಾಗೆ ಹೊರಗಡೆ ಹೋಗಿ ಕೆಲ್ಸಕ್ಕೆ ಸೇರಿಕೊಂಡು ದುಡ್ದು ಸಂಪಾದನೆ ಕೂಡ ಮಾಡ್ತೀವಿ. ಗಂಡಂಗೆ ಈ ರೀತಿ ಫಿನಾನ್ಷಿಯಲಿ ಹೆಲ್ಪ್ ಮಾಡೋವಂಥದ್ದು, ಹಾಗೆ ಫ್ಯಾಮಿಲಿನ ಸಂತೋಷವಾಗಿ ಇಟ್ಕೊಳ್ಳೋವಂಥದ್ದು ನಿಜವಾಗ್ಲೂ ಒಂದು ಗೃಹಿಣಿಗೆ ಮಾತ್ರ ಸಾಧ್ಯ ಆಗುವಂಥ ವಿಚಾರ. ಮನೆ ಕೆಲಸ ಹಾಗೆ ಹೊರಗಡೆ ಹೋಗಿ ಆಫೀಸಲ್ಲಿ ಕೆಲಸ ಈ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದರೆ ಮೇಯ್ನು ನಮಗೆ ತಾಳ್ಮೆ ಇರಬೇಕು. ಯಾವಾಗ ನಾವು ಪೇಷನ್ಸ್ಲೆಸ್ ಆಗ್ತೀವಿ, ತಾಳ್ಮೆ ಕಳ್ಕೊತೀವಿ, ಆವಾಗ ಎಲ್ಲ ಕಡೆ ಕೆಲಸ ಕೆಟ್ಟೋಗ್ಬಿಡತ್ತೆ. ಸೊ ಈ ಥರ ತಾಳ್ಮೆ ಬರಬೇಕು ಅಂತ ಅಂದರೆ ನಮಗೆ ಫಿಸಿಕಲ್ ಹೆಲ್ತು ಚೆನ್ನಾಗಿರಬೇಕು, ಮೆಂಟಲ್ ಹೆಲ್ತು ಚೆನ್ನಾಗಿರಬೇಕು. ಆರೋಗ್ಯ ಚೆನ್ನಾಗಿರಲಿಲ್ಲ ಅಂತ ಅಂದರೆ ಅಫ್ಕೋರ್ಸ್ ನಮಗೆ ಮೆಂಟಲ್ ಹೆಲ್ತು ಸರಿಯಾಗಿರೋಕ್ಕೆ ಸಾಧ್ಯನೇ ಆಗಲ್ಲ. ಸೊ ಆರೋಗ್ಯ ಕಾಪಾಡ್ಕೋಬೇಕು ಅಂತ ಮತ್ತು ನಮ್ಮ ಮೆಂಟಲ್ ಹೆಲ್ತು ಕಾಮಾಗಿರಬೇಕು ಅನ್ನೋದಕ್ಕೆ ನಾನು ಡೈಲಿ ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ಒಂದು ದೇವರ ರೆಕಾರ್ಡ್ಗಳನ್ನ ಹಾಕ್ತೀನಿ, ಮೈಂಡು ರಿಫ್ರೆಶ್ ಆಗುತ್ತೆ ಅಂತ. ಸೊ ಅದೇ ಥರನೇ ನಾನು ಕೆಲವೊಂದು ಎಕ್ಸಸೈಸು ಮತ್ತು ಬೆಳಗ್ಗೆ ಒಂದು ಅರ್ಲಿ ಮಾರ್ನಿಂಗ್ ವಾಕ್, 1 ಕಿಲೋಮೀಟರ್ ಆದರೂ ವಾಕ್ ಮಾಡೋದು, ಈ ರೀತಿ ಎಲ್ಲ ಒಂದು ಪ್ರಾಕ್ಟೀಸ್ ಇಟ್ಕೊಂಡಿದ್ದೀನಿ. ನಿಜ ನನಗೆ ಇದು ತುಂಬ ಫಿಸಿಕಲಿ ಕೂಡ ಸಪೋರ್ಟ್ ಮಾಡ್ತಾ ಇದೆ, ಶಕ್ತಿ ಕೊಡ್ತಾ ಇದೆ, ಹಾಗೆ ಮೆಂಟಲಿ ಕೂಡ ಏನೇ ಚಾಲೆಂಜಸ್ ಬಂದರೂ ಫೇಸ್ ಮಾಡ್ಬೋದು ಅನ್ನುವಂಥ ಒಂದು ಧೈರ್ಯ ಕೂಡ ಕೊಟ್ಟಿದೆ. ಸೊ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದೇನಂತ ಅಂದರೆ, ಸ್ಪೆಷಲಿ ಮದುವೆ ಆಗಿರೋಂಥ ಹೆಂಗಸರು ಯಾವಾಗಲೂ ಮನೆ ಕೆಲಸ, ಮಕ್ಕಳನ್ನ ನೋಡ್ಕೋಬೇಕು, ಈ ರೀತಿ ಬೇರೆಯವ್ರ ಬಗ್ಗೆನೇ ನಾವು ಬೇರೆ ಕೆಲಸಗಳನ್ನೇ ಮಾಡಿಕೊಂಡು ನಮ್ಮ ಹೆಲ್ತ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡದೆ ಹೋದರೆ ಖಂಡಿತ ನಮಗೆ ಯಾರೂ ಹೆಲ್ಪ್ ಮಾಡೋದಕ್ಕೆ ಬರೋದಿಲ್ಲ ಮುಂದೆ. ನಾವು ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದರೆ ಖಂಡಿತ ಮನೆಯೂ ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೋತೀವಿ, ಅಷ್ಟೇ ಪಾಸಿಟಿವ್ ಆಗಿ ಇಟ್ಕೋತೀವಿ. ಸೊ ಒಂದು ಅರ್ಲಿ ಮಾರ್ನಿಂಗ್ ವಾಕು, ಒಂದು ಸ್ವಲ್ಪ ಹೊತ್ತು ಯೋಗ, ಹಾಗೆ ನಮಗೆ ಇಷ್ಟ ಆಗಿರೋಂಥ ಒಂದಷ್ಟು ಒಳ್ಳೆ ಕೆಲಸ ಅಂದರೆ ದೇವ್ರ ಪೂಜೆ ಆಗ್ಬೋದು, ಧ್ಯಾನ ಆಗ್ಬೋದು, ಈ ರೀತಿ ಒಂದು ಪ್ರಾಕ್ಟೀಸ್ನ ಇಟ್ಕೊಂಡು ನಾವು ಎವ್ರಿ ಡೇನ ಸ್ಟಾರ್ಟ್ ಮಾಡಿದ್ರೆ ನಿಜ ಲೈಫಲ್ಲಿ ತುಂಬ ಪಾಸಿಟಿವಿಟಿನ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಮಿಸ್ ಮಾಡದೆ ಶೇರ್ ಮಾಡಿ. See you in a next vlog. Take care and bye bye.